ಧನ್ಯವಾದಗಳು.
ಆಕ್ಚುಲಿ ಈ ಸಂಭ್ರಮ ಏನಿದೆ, ಇದು ಚಿತ್ರೀಕರಣದ ಪ್ರತಿ ಹಂತದಲ್ಲೂ, ಪ್ರತಿ ದಿವಸವೂ, ಪ್ರತಿ ನಿಮಿಷದಲ್ಲೂ ನಾವು ಅನುಭವಿಸ್ತಾ ಇದ್ದೀವಿ. ಅಂದ್ರೆ ಒಂದು ಸೆಲೆಬ್ರೇಷನ್ ಕೂಡ. ಸಿನಿಮಾದ ಬಗ್ಗೆ ತುಂಬಾ ಪ್ಯಾಷನ್, ತುಂಬಾ ಆಸಕ್ತಿ, ಕಾಳಜಿ ಇರುವಂತಹ ಒಂದು ಅದ್ಭುತವಾದ ತಂಡ ಈ ಚಿತ್ರ ನಿರ್ಮಾಣದಲ್ಲಿ ತೊಡಗಿದೆ. ನಿರ್ದೇಶಕ SUDHEER ಅತ್ತಾವರ್ ಅವರಿಗೆ ಸಾಥಿಯಾಗಿ ನಿಂತಿದ್ದಾರೆ. ಬಹಳ ಗಟ್ಟಿಯಾದ ಕಥೆಯನ್ನು ತಗೊಂಡಿದ್ದಾರೆ, ಗಟ್ಟಿಯಾದ ಪಾತ್ರಗಳು, ಆ ಪಾತ್ರ ಪೋಷಣೆ ತುಂಬಾ ಚೆನ್ನಾಗಾಗಿದೆ. ಎಲ್ಲ ಕಲಾವಿದರು ಶ್ರಮ ಮೀರಿ ದುಡಿಯೋದಕ್ಕೆ ನಾವು ಪ್ರಯತ್ನ ಪಟ್ಟಿದ್ದೇವೆ. ನಮ್ಮ ಪಾತ್ರಕ್ಕೆ ನ್ಯಾಯವನ್ನು ಒದಗಿಸಿಕೊಡೋ ಪ್ರಯತ್ನವನ್ನ ಪಟ್ಟಿದ್ದೇವೆ. ಈ ಸಂಭ್ರಮ ಅಂದ್ರಲ್ಲ, ಹಿಂದಿನ ಒಂದು ಕಾರ್ಯಕ್ರಮದಲ್ಲಿ ಒಂದು ಮಾತು ಹೇಳಿದ್ದೆ, ಚಿತ್ರೀಕರಣ ಎಲ್ಲ ಮುಗಿದ ಮೇಲೂ ನಗುವಂತಹ ನಿರ್ಮಾಪಕರನ್ನ ನಾನಿದೇ ಮೊದಲು ನೋಡಿದ್ದು ಅಂತ ಹೇಳಿದ್ದೆ. ಆ ನಗು ಚಿತ್ರೀಕರಣ ಮುಗಿದ ಮೇಲೆ ಮಾತ್ರ ಅಲ್ಲ, ಚಿತ್ರ ರಿಲೀಸ್ ಆಗಿ ತೆರೆ ಕಾಣುತ್ತಲ್ಲ, ಆಮೇಲೂ ಆ ನಗು ಹಾಗೆ ಉಳ್ಕೊಳ್ಳಿ ಅವರ ಮುಖದ ಮೇಲೆ. ಅದಕ್ಕೆ ನಿಮಗಳ ಆಶೀರ್ವಾದ ಬೇಕು. ಧನ್ಯವಾದ.
ಧನ್ಯವಾದ.